Hi friends, welcome back to Arsikere Arun YouTube channel. ಇವತ್ತು ಮತ್ತೊಂದು Rapido ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. Rapido ಮಾಡ್ತಕ್ಕಂಥ ಬೈಕ್ ಟ್ಯಾಕ್ಸಿ ರೈಡರ್ ಎಲ್ಲ ಸ್ವಲ್ಪ ನೆಮ್ಮದಿಯಾಗಿ ಉಸಿರಾಡೋ ಥರ ಆಗಿದೆ. Because ಇವಾಗೆಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್ ನೆಮ್ಮದಿಯಾಗಿ ಡ್ಯೂಟಿ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ. ಯಾರ್ದೋ RTOರ್ದಾಗಲಿ ಆಟೋದವರಾಗಲಿ ಯಾರ್ದೋ ಟಾರ್ಚರ್ ಇಲ್ಲ. ಅದಂಗಾಗಿ ಮತ್ತು Rapido ಕಂಪ್ನಿ ಕೂಡ 0 ಕಮಿಷನ್ ಮಾಡಿದ್ದಾರೆ, ರೈಡರ್ಸ್ಗೆ ಹೆಲ್ಪ್ ಆಗಲಿ ಅಂತ. ಯಾವುದೇ ಥರ ₹1 ಕಮಿಷನ್ ತಗೊತ ಇಲ್ಲ. ಏನು ಬರ್ತಾ ಇದೆ ಕಸ್ಟಮರ್ ಕಡೆಯಿಂದ ಫುಲ್ ಅಮೌಂಟು ರೈಡರ್ಸ್ಗೆ ಸಿಗ್ತಾ ಇದೆ. ಮತ್ತು ಕಸ್ಟಮರ್ ಕಡೆಯಿಂದ ಎಕ್ಸ್ಟ್ರಾ ಸ್ವಲ್ಪ ಟ್ರಿಪ್ಸು ಕೂಡ ಆ್ಯಡ್ ಆಗ್ತಾ ಇದೆ ಇವಾಗ ಮಳೆ ಮೂಮೆಂಟ್ ಇರೋದ್ರಿಂದ. ಹಾಗಾಗಿ ಎಲ್ಲ ರೈಡರ್ಸು ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದಾರೆ. ಒಳ್ಳೆ ರೈಡ್ ಕೂಡ ಬ್ಯಾಕ್ ಟು ಬ್ಯಾಕ್ ಆರ್ಡರ್ಸ್ ಕೂಡ ಬರ್ತಾ ಇದೆ ಬೆಂಗಳೂರಲ್ಲಿ. ಆದರೂ ಆಟೋದವ್ರಿಗೆ ಒಂದು ಕಡೆ ಹೊಟ್ಟೆ ಉರಿ, ತಡ್ಕೊಳಕ್ಕೆ ಆಗ್ತಾಯಿಲ್ಲ, ಏನು ಮಾಡೋದು ಅಂತ ಕ್ಯಾಬ್ ಅವರೆಲ್ಲ. ಇನ್ನು ಫೈನಲ್ ರಿಸಲ್ಟು 22ಗಿದೆ, ಏನಾಗುತ್ತೆ ಅಂತ ನೋಡಬೇಕು. ಇನ್ನು 20 ಡೇಸ್ ಟೈಮ್ ಇದೆ. ಪರ್ಮಿಷನ್ ಕೂಡ ಸಿಗುತ್ತೆ. ಆಲ್ರೆಡಿ ಇವಾಗೆಲ್ಲ ಮಾಡ್ತಾ ಇರೋದ್ರಿಂದ ಏನು ತೊಂದರೆ ಇಲ್ಲ. ತುಂಬ ಒಂದು 3 ಮಂತ್ಸು ಎಲ್ಲರಿಗೂ ತುಂಬ ಕಷ್ಟ ಆಗಿಬಿಟ್ಟಿತ್ತು. ಏನು ಮಾಡೋದು, ಡ್ಯೂಟಿ ಮತ್ತೆ ಬರುತ್ತೋ ಇಲ್ಲೋ ಬೈಕ್ ಟ್ಯಾಕ್ಸಿ ಅಂತಲೇ ಅಂದ್ಕೊಂಡ್ಬಿಟ್ಟಿದ್ರು ಹುಡುಗರೆಲ್ಲ. ಮರ್ತೇ ಬಿಟ್ಟಿದ್ರು ಬೈಕ್ ಟ್ಯಾಕ್ಸಿನ, ಅಷ್ಟೇ ಮುಗ್ದೋಯ್ತು ಕತೆ, ಇನ್ನು ಇದು ಬರಲ್ಲ ಅಂತ. ಬಟ್ ಏನೋ ಒಂದು ಹೋರಾಟ ನಡೆದ ಮೇಲೆ ಫೈನಲಿ ಓಪನ್ ಕೂಡ ಆಗಿದೆ ಆ್ಯಪ್ಗಳಲ್ಲಿ. ಊಬರ್ ಆ್ಯಂಡು Rapido ಎರಡು ಮಾತ್ರ ಕೊಟ್ಟಿದ್ದಾರೆ ಪರ್ಮಿಷನ್ನು, ಓಲಾ ಕೊಟ್ಟಿಲ್ಲ. ಓಲಾಗೆ ಯಾಕೆ ಕೊಟ್ಟಿಲ್ಲ ಅಂದರೆ, ಓಲಾದಲ್ಲಿ ಎಲೆಕ್ಟ್ರಿಕಲ್ ಬೈಕ್ ಕೊಟ್ಟಿದ್ರು ಅವರೇ ಓನಾಗೆ ಕಂಪ್ನಿಯಿಂದನೇ. ಹಾಗೆ ಎಲೆಕ್ಟ್ರಿಕಲ್ ಬೈಕ್ ಸೇಫ್ ಇಲ್ಲ, ಮಾಡಬಾರ್ದು ಇದರಲ್ಲಿ ಬೈಕ್ ಟ್ಯಾಕ್ಸಿ ಅಂತ, ಹಾಗಾಗಿ ಓಲಾಗೆ ಪರ್ಮಿಷನ್ ಕೊಟ್ಟಿಲ್ಲ. Rapidoಗೆ ಮತ್ತು ಊಬರ್ಗೆ ಇವೆರಡಕ್ಕೆ ಮಾತ್ರ ಪರ್ಮಿಷನ್ ಕೊಟ್ಟಾರೆ. ಚೆನ್ನಾಗಿ ಇವಾಗೆಲ್ಲ ಒಳ್ಳೆ ಆರ್ಡ್ರ್ ಬರ್ತಾ ಇದೆ, ಅಮೌಂಟ್ ಕೂಡ ಚೆನ್ನಾಗಿ ಬರ್ತಾ ಇದೆ. 0 ಕಮಿಷನ್ ಎಲ್ಲಿವರೆಗೂ ಇರುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಪರ್ಮಿಷನ್ ಸಿಗೋವರೆಗೂ 0 ಕಮಿಷನ್ ಇರುತ್ತೆ ಅಂತ ನಮಗೆ ಅನ್ನಿಸ್ತಾ ಇದೆ. ಅಲ್ಲಿವರೆಗೂ ಮಾಡ್ಕೋಬೋದು ಚೆನ್ನಾಗಿ ಹುಡುಗರು. ಪರ್ಮಿಷನ್ ಗ್ರಾಂಟೆಡ್ ಅಂತ ಬಂದರೆ ಹೈಕೋರ್ಟಿಂದ ಆಮೇಲೆ ಕಮಿಷನ್ ಅವರು ಸ್ವಲ್ಪ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಎಷ್ಟು ಪರ್ಸೆಂಟ್ ಅಂತ. ಯಾಕೆಂದರೆ ಅವ್ರಿಗೂ ಕಂಪ್ನಿಯವ್ರು ಟ್ಯಾಕ್ಸ್ ಕಟ್ಟಬೇಕು, ಮೇಂಟೆನೆನ್ಸ್ ಖರ್ಚೆಲ್ಲ ಇರುತ್ತಲ್ವ. ಹಾಗಾಗಿ ಅಲ್ಲಿ ಗಂಟೆ ಯಾವುದೇ ರೀತಿ ತೊಂದರೆ ಇಲ್ಲ, ಚೆನ್ನಾಗಿ ಡ್ಯೂಟಿ ಮಾಡ್ಬೋದು, ಒಳ್ಳೆ ಅರ್ನಿಂಗ್ಸ್ ಕೂಡ ಮಾಡ್ಬೋದು. ಮತ್ತು ಇವಾಗ ಕಸ್ಟಮರ್ ಟಿಪ್ಸ್ ಕೂಡ ಆ್ಯಡ್ ಮಾಡ್ತಾಯಿದ್ದಾರೆ. ತುಂಬ ರೈಡರ್ಗಳಿಗೆಲ್ಲ ಟಿಪ್ಸ್ ಬರ್ತಾ ಇದೆ ಆರ್ಡ್ರ್ಗಳಿಗೆ. ಹಾಗಾಗಿ ಲಾಂಗ್ ಆರ್ಡ್ರ್ ಹೊಡೆಯೋದಕ್ಕಿಂತ ಲೋಕಲ್ ಆರ್ಡ್ರ್ ಮಾಡೋದ್ರಲ್ಲೇ ತುಂಬ ಬೆನಿಫಿಟ್ ಇದೆ ಇವಾಗ. ಈ ಲಾಂಗ್ ಆರ್ಡ್ರ್ ಸುಮ್ಮನೆ ಟ್ರಾಫಿಕಲ್ಲಿ 1 ಅವರ್ 2 ಅವರ್ಸ್ ಆಗುತ್ತೆ. ಒಂದು 200-300 ರೂಪಾಯಿ ಆರ್ಡ್ರ್ ತೊಗೊಂಡೋದ್ರೆ ಜಸ್ಟ್ ಇಲ್ಲೇ ಲೋಕಲಲ್ಲಿ 2-3 ಕಿಲೋಮೀಟರ್ಗೆಲ್ಲ 50 ರುಪೀಸ್ ಬರುತ್ತೆ. 10 ಮಿನಿಟ್ಸಲ್ಲಿ ಒಂದು ಆರ್ಡ್ರ್ ಆಗಿಬಿಡುತ್ತೆ. ಆರಾಮಾಗಿ ಲೋಕಲ್ ಆರ್ಡ್ರ್ ಮಾಡೋದೇ ಬೆಸ್ಟು. ಟ್ರಾಫಿಕ್ ಇರಲ್ಲ, ಯಾರ್ದು ಪೊಲೀಸ್ ಕಿರಿಕಿರಿ ಇರಲ್ಲ, ಇಲ್ಲಿ ಆಟೋದವರು ಟಾರ್ಚರ್ ಕೂಡ ಇರಲ್ಲ. ಅವ್ರಿಗೆ ಗೊತ್ತಿರೋ ಏರಿಯಾದಲ್ಲಿ ಮಾಡಿಕೊಂಡ್ರೆ ಅವ್ರಿಗೂ ಸೇಫು. ಯಾವ ರೂಟು ಶಾರ್ಟ್ಕಟ್ಟಾಗಿ ಹೋಗಬೇಕು ಅಂತ ಎಲ್ಲ ಗೊತ್ತಿರುತ್ತೆ. ಅವ್ರದ್ದೇ ಏರಿಯಾ ಸರೌಂಡಿಂಗ್ ಒಂದು 10 to 15 ಕಿಲೋಮೀಟ್ರಲ್ಲಿ ಎಲ್ಲ ಏರಿಯಾ ರೋಡ್ಗಳೆಲ್ಲ ಗೊತ್ತಿರುತ್ತೆ ಅವ್ರಿಗೆ ಆಲ್ಮೋಸ್ಟ್ ಅವ್ರು ಇರೋ ಲೋಕಲ್ ಏರಿಯಾಗಳಲ್ಲಿ. ಹಂಗಾಗಿ ಆ ಥರ ಡ್ಯೂಟಿ ಮಾಡೋದ್ರಿಂದ ಸೇಫ್ ಅಂತ ಹೇಳ್ತೀನಿ ನಾನು ಅವ್ರಿಗೆ. ಸುಮ್ಮನೆ ಲಾಂಗ್ ಗೊತ್ತಿಲ್ದಿರೋ ಏರಿಯಾಕ್ಕೆಲ್ಲ ಹೋಗ್ಬಿಟ್ಟು ಅಲ್ಲಿ ರೋಡ್ ಕನ್ವೀನ್ಸ್ ಗೊತ್ತಿರಲ್ಲ, ಎಲ್ಲೆಲ್ಲಿ ರೋಡ್ ಕ್ಲೋಸ್ ಆಗಿರ್ತವೆ, ಎಲ್ಲಿ ರೋಡ್ ಹಾಳಾಗಿರುತ್ತೆ. ಈಗ ಮ್ಯಾಪಲ್ಲಿ ತೋರಿಸ್ತಾ ಇರುತ್ತೆ ರೋಡು, ಬಟ್ ಅಲ್ಲಿ ಹೋದರೆ ರೋಡೇ ಕ್ಲೋಸ್ ಆಗಿರುತ್ತೆ, ಹೋಗೋಕ್ಕಾಗಲ್ಲ, ಮತ್ತೆ ರಿಟರ್ನ್ ಬರಬೇಕು, ಸುತ್ಕೊಂಡು ಬಳಸ್ಕೊಂಡು ಹೋಗ್ಬೇಕು. ಮತ್ತು ಕೆಲವೊಂದು ಜಾಗದಲ್ಲಿ ಆಟೋದವರೇ ಫೇಕ್ ಹಾಕ್ಬಿಟ್ಟು ಹಿಡಿತಾರೆ. ಅವಾಗ ನಮಗೆ ಯಾರು ಅಂತ ಗೊತ್ತಿರಲ್ಲ, ನಾವು ಪಿಕಪ್ ಹೋಗ್ಬಿಡ್ತೀವಿ, ಸಡನ್ ಅಂತ ಹಿಡ್ಕೊಂಡು ಸುಮ್ಮನೆ ಪ್ರಾಬ್ಲಮ್ ಮಾಡ್ತಾರೆ. ಅದಕ್ಕೋಸ್ಕರ ಅಲ್ಲೆಲ್ಲ ಅನ್ವಾಂಟೆಡ್ ಜಾಗಕ್ಕೆಲ್ಲ ಹೋಗಿ ಡ್ಯೂಟಿ ಮಾಡೋದಕ್ಕಿಂತ ಸೇಫ್ ಇರೋ ಜಾಗ, ಅನ್ಸೇಫ್ಗೆಲ್ಲ ಹೋಗಬೇಡಿ. ನಿಮ್ಮ ಏರಿಯಾದಲ್ಲಿ ಸರೌಂಡಿಂಗ್ 10 to 15 kilometre ಏನಿದೆ ಆ ಜಾಗದಲ್ಲಿ ಡ್ಯೂಟಿ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿರುತ್ತೆ ಯಾವ ಜಾಗದಲ್ಲಿ ಫೇಕ್ ಆರ್ಡ್ರ್ ಬರ್ತವೆ, ಎಲ್ಲಿ ಒರಿಜಿನಲ್ ಆರ್ಡ್ರ್ ಬರ್ತವೆ ನಿಮಗೂ ಗೊತ್ತಿರುತ್ತೆ. ಹಾಗಾಗಿ ರೋಡ್ ಕೂಡ ಎಲ್ಲ ಗೊತ್ತಿರುತ್ತೆ, ಶಾರ್ಟ್ಕಟ್ ರೋಡಲ್ಲಿ ಹೋಗ್ಬೋದು, ಚೆನ್ನಾಗಿರೋ ರೋಡಲ್ಲಿ. ಹಾಗಾಗಿ ನಿಮ್ಮ ಏರಿಯಾದಲ್ಲೇ ಡ್ಯೂಟಿ ಮಾಡೋದ್ರಿಂದ ನಿಮಗೂ ಸೇಫ್ ಆ್ಯಂಡ್ ಸೆಕ್ಯೂರ್ ಅಂತ ಹೇಳ್ಬೋದು. ಆದಷ್ಟು ನೈಟ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸುಮ್ಮನೆ ನೈಟ್ ಏನಂದರೆ ಸೇಫ್ ಇಲ್ಲ. ನಮ್ಮದೇ ಏರಿಯಾ ಆಗ್ಬೋದು, ಯಾವುದೇ ಏರಿಯಾ ಆಗ್ಬೋದು, ಕೆಲವ್ರು ಗೊತ್ತಿರ್ತಾರೆ, ಬೇಕಂತಾನೆ ಫೇಕ್ ಆರ್ಡ್ರ್ ಹಾಕ್ಬಿಟ್ಟು ಬಂದಮೇಲೆ ಮೊಬೈಲ್ ಕಿತ್ಕೊಳೋದು, ದುಡ್ಡು ಕಿತ್ಕೊಳೋದು, ಗಾಡಿ ಕೀ ಕಿತ್ಕೊಳೋದು, ಈ ಥರದ್ದೆಲ್ಲ ಮಾಡ್ತಾರೆ. ತುಂಬ ನಡೆದಿದೆ ಬೆಂಗಳೂರಲ್ಲಿ. ಹಾಗಾಗಿ ಆದಷ್ಟು 7 o'clock ಒಳಗಡೆ ಎಷ್ಟಾಗುತ್ತೋ ಅಷ್ಟು ಡ್ಯೂಟಿ ಮಾಡ್ಕೊಂಬಿಡಿ. ಮಾರ್ನಿಂಗ್ ಬೇಗ ಸ್ಟಾರ್ಟ್ ಮಾಡ್ಕೊಳ್ಳಿ, ಒಳ್ಳೆ ಅರ್ನಿಂಗ್ಸ್ ಕೂಡ ಆಗುತ್ತೆ. ಬಟ್ ಸಿಟಿಲೆಲ್ಲ ಟ್ರಾಫಿಕ್ ಇರೋದ್ರಿಂದ ಸ್ವಲ್ಪ ಮಾಡೋಕ್ಕಾಗಲ್ಲ. ಟ್ರಾಫಿಕ್ ಕಡಿಮೆ ಇರೋ ಏರಿಯಾದಲ್ಲಿ ಆದಷ್ಟು ಡ್ಯೂಟಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇನ್ನು 20 ಡೇಸಲ್ಲಿ ಫೈನಲ್ ಜಡ್ಜ್ಮೆಂಟ್ ಕೂಡ ಬಂದು ಓಕೆ ಅಂತ ಗ್ರೀನ್ ಸಿಗ್ನಲ್ ಬಂದರೆ ಆಮೇಲೆ ಯಾರ್ದು ಭಯ ಇಲ್ಲ, ಆರಾಮಾಗಿ ಡ್ಯೂಟಿ ಮಾಡ್ಬೋದು. ಬಟ್ ಅಲ್ಲಿ ಗಂಟ ಸ್ವಲ್ಪ ಸೇಫಾಗಿ ಮಾಡ್ಕೊಳ್ಳಿ. ಇನ್ನೂ ಪರ್ಮಿಷನ್ ಬಂದಿಲ್ಲ, ಬಟ್ ಆದರೂ ಏನೋ ಮಾಡ್ಬೋದು ಅಂತ ಹೇಳಿದ್ದಾರೆ, ಬಟ್ ಹೇಳೋಕ್ಕಾಗಲ್ಲ ಯಾವಾಗ ಏನಾಗುತ್ತೆ ಅಂತ. ಹಂಗಾಗಿ ಸ್ವಲ್ಪ ಸೇಫಾಗಿ ಡ್ಯೂಟಿ ಮಾಡೋದು ಬೆಸ್ಟು. ಹೀಗಾಗಿ ಕೆಲವೊಂದು ಕಡೆ ರೈಡರ್ಗಳು ಸಿಗ್ತಾ ಇಲ್ಲ. ನಾನು ಮೊನ್ನೆ ಒಂದೆರಡು ಟೈಮ್ ಬುಕ್ ಮಾಡಿದೆ, ರೈಡರೇ ಸಿಕ್ಕಿಲ್ಲ ತುಂಬ ಸರಿ. ಅದು ಏನು ಮಾಡೋಕ್ಕಾಗಲ್ಲ, ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಅಂತ ಏರಿಯಾದಲ್ಲಿ ತಗೊಳಲ್ಲ ಅವರು. ಬಟ್ ಕೆಲವೊಂದು ಏರಿಯಾದಲ್ಲಿ ಇಮಿಡಿಯೇಟಾಗಿ ಅಕ್ಸೆಪ್ಟ್ ಮಾಡ್ಕೊತಾರೆ ರೈಡರ್ಸ್ ಜಾಸ್ತಿ ಇರೋ ಕಡೆ, ಹಾಗಾಗಿ ಏನು ತೊಂದರೆ ಇಲ್ಲ. ಮತ್ತು ಇನ್ನೂ ಕೆಲವರು ಮಾಡೋಕ್ಕೆ ಕೂಡ ಭಯ ಬೀಳ್ತಾ ಇದ್ದಾರೆ ಇವಾಗಲೇ, ಪರ್ಮಿಷನ್ ಬೇರೆ ಇಲ್ಲ, ಅಕಸ್ಮಾತ್ ಎಲ್ಲರೂ ಮಿಸ್ ಆಗಿ ಗಾಡಿ ಸೀಸ್ ಆಗ್ಬಿಟ್ರೆ ಏನು ಮಾಡೋದು, ಇದರಿಂದನೇ ಜೀವನ ಮಾಡ್ತಾ ಇರ್ತೀವಿ. ಆಮೇಲೆ ಮತ್ತೆ ಇದಕ್ಕೋಸ್ಕರ ಸಾವಿರಾರು ರೂಪಾಯಿ ಫೀಸ್ ಕಟ್ಬಿಟ್ಟು ಗಾಡಿ ಬಿಡ್ಸೋಕ್ಕಾಗಲ್ಲ, ದುಡ್ಡು ಕಟ್ಟಿರೋ ಗಾಡಿ ಬಿಡ್ತಾರೋ ಇಲ್ಲ ಅಂತ ಗ್ಯಾರಂಟಿ ಇಲ್ಲ, ಅದೊಂದು ಪ್ರಾಬ್ಲಮ್ ಇದೆಯಲ್ವಾ. ಹಂಗಾಗಿ ಕೆಲವರು ಮಾಡ್ತಾ ಇಲ್ಲ, ಭಯ ಬೀಳ್ತಾ ಇದ್ದಾರೆ. ಕೆಲವರು ಬೇರೆ ಆಪ್ಷನ್ ಇಲ್ಲ, ಇದೇ ನಮಗೆ ಮಾಡಲೇಬೇಕು, ಇದರಿಂದನೇ ನಾವು ಸಂಪಾದನೆ ಮಾಡಬೇಕು, ಇದರಿಂದಲೇ ನಮ್ಮ ಜೀವನ ಅನ್ನೋರು ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಹಂಗಾಗಿ ಮಂಡ ಧೈರ್ಯ ಮಾಡ್ಕೊಂಡು ಡ್ಯೂಟಿ ಮಾಡ್ತಾ ಇದ್ದಾರೆ ಕೆಲವರು. ಇನ್ನೂ ಕೆಲವೊಬ್ರು ಮಾತ್ರ ಬೇರೆ ಅವರು ಫುಡ್ ಡೆಲಿವರೀಸು, ಪೋರ್ಟರು ಈ ಥರ ಅನದರ್ ಆ್ಯಪ್ಗಳಲ್ಲಿ ಡ್ಯೂಟಿ ಮಾಡ್ತಾಯಿದ್ದಾರೆ. ಬಟ್ ಆಲ್ಮೋಸ್ಟು 50 to 60% ಹಳಬ್ರು ಏನಿದ್ದಾರೆ ಅವರು Rapidoನೇ ಮಾಡ್ತಾಯಿದ್ದಾರೆ. ಯಾರೂ ಏನು ಹೆದರ್ತಾ ಇಲ್ಲ, ಯಾಕೆಂದರೆ ಅದೇ ಅವ್ರಿಗೆ ಗೊತ್ತಿರೋ ಏರಿಯಾ ಇರೋದ್ರಿಂದ ಏನು ಭಯ ಇಲ್ಲ. ಹೊಸ ಜಾಗಕ್ಕೆ ಹೋದರೆ ಸ್ವಲ್ಪ ಭಯ ಬೀಳಬೇಕಾಗತ್ತೆ. ಹಂಗಾಗಿ ಎಲ್ಲ ಡ್ಯೂಟಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜನಗಳು ಪಬ್ಲಿಕ್ಕಿಗೂ ಸ್ವಲ್ಪ ಹೆಲ್ಪ್ ಆಗಿದೆ.
ಇವಾಗೆಲ್ಲ ಆಟೋದಲ್ಲೆಲ್ಲ ಡಬಲ್ ಅಮೌಂಟ್, ತ್ರಿಬಲ್ ಅಮೌಂಟ್ ಕೊಟ್ಟು ಹೋಗ್ಬೇಕಾಯ್ತು. ಮತ್ತು ಬೈಕ್ ಟ್ಯಾಕ್ಸಿ ಬಂದಿರೋದ್ರಿಂದ ಪಬ್ಲಿಕ್ಗೆ ಸ್ವಲ್ಪ ಎಲ್ಪ್ ಆಯಿತು. ಮತ್ತು ಹಂಗೆ ಆಫೀಸ್ ಡ್ಯೂಟಿಗೆ ಕೂಡ ಅಷ್ಟೇ, ಬೇಗ ರೀಚ್ ಆಗ್ಬೋದು, ಬೇಗ ಮನೆಗೆ ಬರ್ಬೋದು ಡ್ಯೂಟಿ ಮುಗಿಸೋ ಸಂಜೆ. ಮುಂಚೆ ಥರ ಟ್ರಾಫಿಕಲ್ಲೆಲ್ಲ ಒದ್ದಾಡೋ ಥರ ಇರೋಲ್ಲ ಆಟೋ ಕ್ಯಾಬಲ್ಲಿ. ಅಮೌಂಟ್ ಕೂಡ ಕಡಿಮೆ. Rapido ಬೈಕ್ ಟ್ಯಾಕ್ಸಿ ಅಂದರೆ ಆಲ್ಮೋಸ್ಟ್ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಲೋ ಕ್ಲಾಸ್ ಫ್ಯಾಮಿಲಿ ಎಲ್ಲರೂ ಓಡಾಡ್ಬೋದು. ಯಾಕೆಂದರೆ ಆವ್ರೇಜ್ ಅಮೌಂಟು ಕರೆಕ್ಟಾಗಿರುತ್ತೆ. ಕಿಲೋಮೀಟ್ರಿಗೆ 10 ರುಪೀಸ್ ಲೆವೆಲಿಗೆ ಬೀಳುತ್ತೆ, ಏನು ತೊಂದರೆ ಇಲ್ಲ. ಎಮರ್ಜೆನ್ಸಿ ಅಂದರೆ ಎಲ್ಲರೂ ಬುಕ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಆಟೋ ಕ್ಯಾಬ್ ಅಂದರೆ ತುಂಬ ಕಷ್ಟ. ಒಂದು 5 ಕಿಲೋಮೀಟ್ರ್ ಹೋಗ್ಬೇಕು ಅಂದ್ರೆ 150 ರೂಪಾಯಿವರೆಗೂ ಚಾರ್ಜಸ್ ಮಾಡ್ತಾರೆ ಆಟೋಗಳಲ್ಲಿ. ಹಂಗಾಗಿ ಆಟೋದಲ್ಲಿ ಸ್ವಲ್ಪ ಓಡಾಡೋಕೆ ಕಷ್ಟ ಆಗುತ್ತೆ. ಬೈಕ್ ಅಂದರೆ ಏನು ತೊಂದರೆ ಇಲ್ಲ, ಎಲ್ಲರೂ ಓಡಾಡ್ಬೋದು. ಹಂಗಾಗಿ ನಾವು ಯಾವತ್ತಿದ್ರೂ ಬೈಕಿಗೆ ಸಪೋರ್ಟ್ ಮಾಡೇ ಮಾಡ್ತೀವಿ. ಯಾಕೆಂದರೆ ನಮಗೂ ಕೂಡ ಬೈಕ್ ಸರ್ವಿಸ್ ಬೇಕೇ ಬೇಕು. ಎಮರ್ಜೆನ್ಸಿಯಿಂದ ಎಲ್ಲರೂ ಹೋಗ್ಬೇಕಂದ್ರೆ ಬೈಕ್ ಸರ್ವಿಸಲ್ಲೇ ಬೇಗ ಬರೋದು. ಆಟೋ ಕ್ಯಾಬ್ ಅಂತ ಸಿಗೋದೇ ಇಲ್ಲ. ಅರ್ಧ ಅರ್ಧ ಗಂಟೆ ಬುಕ್ ಮಾಡಿರೋ ಸರ್ಚಿಂಗಲ್ಲೇ ಇರುತ್ತೆ, ತಗೊತಾರೆ, ಅಕ್ಸೆಪ್ಟ್ ಮಾಡ್ಕೊತಾರೆ, ಬರೋದೇ ಇಲ್ಲ. ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಲ್ಲ. ಇನ್ನು ಕೆಲವರು ಬರ್ತೀವಿ ಅಂತ ಮೆಸೇಜ್ ಹಾಕ್ತಾರೆ, ಬರೋದೇ ಇಲ್ಲ. ಅಲ್ಲಿ ಎಷ್ಟೊತ್ತಾರು ಅಲ್ಲೇ ಇರ್ತಾರೆ. ಲಾಸ್ಟ್ ನೋಡಿ ನೋಡಿ ನಾವೇ ಮತ್ತೆ ಕ್ಯಾನ್ಸಲ್ ಮಾಡ್ಕೋಬೇಕು. ತುಂಬ ಸರಿ ಈ ಥರ ಆಗಿದೆ. ಬಟ್ ಬೈಕಲ್ಲಿ ಹಂಗಲ್ಲ, ಏನಾದ್ರು ಇಮಿಡಿಯೇಟ್ ಕಾಲ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ, ಆಗುತ್ತೆ ಅಂದರೆ ಬರ್ತೀವಿ ಅಂತಾರೆ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತಾರೆ. ಬಟ್ ಯಾರು ಆಲ್ಮೋಸ್ಟ್ ಇಲ್ಲ ಅಂತ ಹೇಳಲ್ಲ, ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಕಂಪಲ್ಸರಿ ಬರ್ತಾರೆ ಬೈಕ್ ಟ್ಯಾಕ್ಸಿ ಅವರು. ಅದೊಂದಕ್ಕೋಸ್ಕರ ಬೈಕ್ ಟ್ಯಾಕ್ಸಿ ನಾವು ಸಪೋರ್ಟ್ ಮಾಡೋದು ಜಾಸ್ತಿ. ಎಷ್ಟೇ ಅಲ್ಲಿ ಎಮರ್ಜೆನ್ಸಿಯಿಂದ ಎಲ್ಲರೂ ಹೋಗೋಕೆ ನಮಗೆ ಒಬ್ಬೊಬ್ಬರಿಗೆ ಬೈಕೇ ಅನುಕೂಲ ಆಗುತ್ತೆ. ಆಟೋ ಕ್ಯಾಬ್ ಅಂದರೆ ಅಷ್ಟು ದುಡ್ಡು ಕೊಟ್ಟು ಹೋಗೋಕ್ಕೂ ಆಗಲ್ಲ, ತುಂಬ ಕಷ್ಟ. ಹಂಗಾಗಿ ಬೈಕ್ ಟ್ಯಾಕ್ಸಿ ಬೆಂಗಳೂರಲ್ಲಿ ಬೇಕೇ ಬೇಕು. ಯಾಕೆಂದರೆ ಇದರಿಂದ 1.5 ಲಕ್ಷ ಜನ ಕೆಲಸ ಮಾಡ್ತಾರೆ. ಸುಮ್ಮನೆ ಅವ್ರ ಕೆಲಸ ಹೋದರೆ ಅವರಿಂದ ಇನ್ನೊಂದು ಕಂಪ್ನಿಗೆ ಅವ್ರು ಹುಡ್ಕೊಳಕ್ಕಾಗಲ್ಲ ಕೆಲಸಗಳು. ಸುಮ್ಮನೆ ಬೇರೆ ಎಲ್ಲರಿಗೂ ಅವ್ರನ್ನೇ ಅದು ನಂಬ್ಕೊಂಡು ಫ್ಯಾಮಿಲಿ ಇರ್ತಾರಲ್ಲ, ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಬೈಕ್ ಟ್ಯಾಕ್ಸಿ ಸರ್ವಿಸ್ ಇರೋದ್ರಿಂದ ಜನಗಳಿಗೂ ಹೆಲ್ಪ್ ಆಗುತ್ತೆ, ರೈಡರ್ಸ್ಗೂ ಹೆಲ್ಪ್ ಆಗುತ್ತೆ, ಟ್ರಾಫಿಕ್ ಸಮಸ್ಯೆನೂ ಕೂಡ ಕಮ್ಮಿ ಆಗುತ್ತೆ, ಎಲ್ಲ ತಲೆನೋವು ಕೂಡ ಇರೋದಿಲ್ಲ. ಹಾಗಾಗಿ ಬೈಕ್ ಟ್ಯಾಕ್ಸಿ ನಾವು ಸಪೋರ್ಟ್ ಮಾಡ್ತಾ ಇರ್ತೀವಿ ಸದಾಕಾಲ. ಓಕೆ, ಇಷ್ಟು ಹೇಳ್ತಾ ನಮ್ಮ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಮತ್ತೆ ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ. ಓಕೆ, ಇನ್ನು ಫೈನಲ್ ರಿಸಲ್ಟ್ ಬಂದಮೇಲೆ ಮತ್ತೆ ಕೂಡ ವಿಡಿಯೋ ಮಾಡ್ತೀವಿ, ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಏನಾಯಿತು ಅಂತ. ಮತ್ತು ನೆಕ್ಸ್ಟ್ ನಾವು ಪಬ್ಲಿಕ್ಸ್ ಒಪಿನಿಯನ್ ಕೂಡ ಕೇಳಬೇಕಂತ ಅಂದ್ಕೊಂಡಿದ್ದೀನಿ. ಬೈಕ್ ಟ್ಯಾಕ್ಸಿ ನೆಕ್ಸ್ಟ್ ವಿಡಿಯೋ ಅದು ಕೂಡ ಮಾಡಿಬಿಡ್ತೀನಿ. ಪಬ್ಲಿಕ್ಸ್ಗೆ ಹೋಗಿ ಜನಗಳ ಹತ್ರ ನಿಮಗೆ ಬೈಕ್ ಟ್ಯಾಕ್ಸಿಯಿಂದ ಎಷ್ಟು ಹೆಲ್ಪ್ ಆಗ್ತಾ ಇದೆ, ಹಿಂಗೆ ಏನು ಎತ್ತ ಅಂತ ಅವ್ರ ಮೂಲಕನೇ ಕೇಳಿ ವಿಡಿಯೋ ಮಾಡಿ ಒಂದು ಕೂಡ ಮಾಡ್ತೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day friends.